ಪೇಷನ್ಸ್ ಇಲ್ಲ, ಫ್ಯಾಮಿಲಿ ಸಪೋರ್ಟ್ ಇಲ್ಲ, ನಂಗೆ ಯಾಕೋ ಭಯ ಇದೆ ಅಂತ ಅಂದರೆ come for government job, high secure. ಒಂದ್ಸರಿ ಒಳಗೆ ಬಂದ್ರಿ ಅಂದರೆ ಅರವತ್ತು ವರ್ಷದವರೆಗೂ ಹೊರ ತೆಗಿಯಕ್ಕೆ ಬರಲ್ಲ, ಅಷ್ಟು ಈಸಿ ಅಲ್ಲ. ಮತ್ತು ಸ್ಯಾಲ್ರಿ ಕೂಡ ಅಷ್ಟೇ. ಗೌರ್ಮೆಂಟ್ ಜಾಬ್ ಅಂದರೆ ಮೊದಲೆಲ್ಲ ಯಾರೂ ಬರ್ತಿರ್ಲಿಲ್ಲ, ಯಾಕಂದರೆ ಅಷ್ಟು ಕಡಿಮೆ ಸ್ಯಾಲ್ರಿನಾ ಅಂತ. ನೀವು ನಕ್ಬಿಡ್ತೀರಾ, ಪೊಲೀಸ್ ಕಾನ್ಸ್ಟೇಬಲ್ ಆಗಿ ನಾನು ಅಪಾಯಿಂಟ್ ಆದಾಗ ನನ್ನ ಸಂಬಳ ಮೂರು ಸಾವಿರ ರೂಪಾಯಿ. ಮೂರು ಸಾವಿರ ರೂಪಾಯಿಗೆ ಇವತ್ತು ಯಾರು ಬಾ ಅಂದರೆ ಯಾರೂ ಕೆಲ್ಸಕ್ಕೆ ಬರಲ್ಲ. ಅದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಸ್ಯಾಲ್ರಿ ಕೂಡ ಮೂವತ್ತು ಸಾವಿರ ಇದೆ. I think ಈಗ ಹೊಸ ವೇತನ ಮಾಡ್ತಾ ಇದ್ದಾರೆ, ನಲ್ವತ್ತು ಸಾವಿರಕ್ಕೆ ಹೋಗ್ಬೋದು. ಎಸ್ ಡಿ ಎ ನಲ್ವತ್ತು ಸಾವಿರ. ಒಂದು ಸಣ್ಣ ಸಣ್ಣ ಜಾಬ್ ಬಂದರೆ ಐವತ್ತು ಸಾವಿರ. ನೀವು ಬೆಂಗಳೂರಲ್ಲಿ ಹೋಗಿ ಎಲ್ಲೋ ಬದುಕ್ತೀನಿ ಅಂತಂದರೆ ಮೂವತ್ತು ಸಾವಿರ ಕೊಡ್ಬೋದು ಸಂಬಳ, ಬಟ್ ನಿಮ್ಮನ್ನು ಯಾವಾಗ ಕಿತ್ತಾಕ್ತಾರೆ ಗೊತ್ತಿಲ್ಲ. ನಾಲ್ಕು ತಿಂಗಳು ಕಷ್ಟಪಡ್ರಿ, ನಲ್ವತ್ತು ವರ್ಷ ಸೂಪರ್ ಆಗಿರ್ತೀರ. ಆ ಸೂಪರ್ ಇರೋ ಸಾಧ್ಯತೆ ಎಲ್ಲಿ ಅಂದರೆ it's a government sector. ಮತ್ತೆ ಗೌರ್ಮೆಂಟ್ ಸೆಕ್ಟರ್ಗೆ ಬರ್ರಿ ಅಂತ ಯಾಕೆ ಹೇಳ್ತೀವಿ ಅಂದರೆ ಬಲಿಷ್ಠ ನೌಕರು ಬರಬೇಕು, ನಿಮ್ಮಂಥ ಯುವಕರು. ಅದಕ್ಕೋಸ್ಕರ ನಾನು ಸುಮ್ಮನೆ ಮಾತಾಡ್ತಾ ಇದ್ದಾಗ ನಿಮಗೆ ಅದು ಹಾಗಿರ್ಬೋದಾ ಹೀಗಿರ್ಬೋದಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ವೇದಿಕೆಗೆ ಸರ್ ಬರ್ತಾ ಇದ್ದಂಗೆ ಎಸ್ ಪಿ ಅವರು, ಈ ವೇದಿಕೆಯ ಕದರ್, ನಿಮ್ಮ ಅಪೀರಿಯನ್ಸ್, ನಿಮ್ಮ ಲುಕ್ ಎಲ್ಲ ಚೇಂಜ್ ಆಯಿತು. ಒಬ್ಬ ವ್ಯಕ್ತಿಯೊಳಗಡೆ ಇಷ್ಟು ಶಕ್ತಿ ತರೋಂಥದ್ದು ಯಾವುದು ಅಂದರೆ those are the exams, U P S C. U P S C ಪರೀಕ್ಷೆಯಲ್ಲಿ ಕ್ಲಿಯರ್ ಮಾಡಿದಾಗ ನಿಮ್ಗೆ ಎಷ್ಟು ಗೌರವ ಆದ್ಯತೆಗಳು ಸಿಗುತ್ತೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್ಲು ಕೊಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಇಡೀ ಜಿಲ್ಲೆಯ ಪೊಲೀಸ್ ಸಿಸ್ಟಮ್ ಒಬ್ಬ ಎಸ್ ಪಿ ಆದಾಗ ಅವ್ರ ಕಂಟ್ರೋಲಲ್ಲಿರುತ್ತೆ, ಇಡೀ ಸಿಸ್ಟಮ್ ಅನ್ನು ಅವ್ರು ನಿಭಾಯಿಸ್ತಾ ಇರ್ತಾರೆ. ಯಾವುದೇ ಊರಲ್ಲಿ ಏನೇ ಸಣ್ಣ ಇಶ್ಯೂಸ್ ಆದರೂ ಅದಕ್ಕೆ ರೆಸ್ಪಾನ್ಸಿಬಿಲಿಟಿನೂ ಇರುತ್ತೆ, ಕೇವಲ ಹುದ್ದೆ ಅಲ್ಲ, ಪೊಸಿಷನ್. ನೀವು ಯಾವುದೇ ಫಿಲಮ್ಗಳನ್ನು ತಗೊಂಡಾಗ್ಲೂ ಸೂಪರ್ ಸ್ಟಾರ್ ಆಗಿ ಬಿಂಬಿಸೋದು police officers, I A S ಆಫೀಸರ್ನ ಬಿಂಬಿಸ್ತಾ ಇರ್ತಾರೆ. ಬಟ್ ಅದನ್ನ ನೋಡ್ಕೊಂಡು ನೀವು ಸುಮ್ಮನಾಗ್ಬಿಡ್ತೀರಾ, ಇಷ್ಟೇ ಮುಗೀತು ಬಿಡು ಅಂದ್ಕೊಂಡು. ನಾನು ಹೇಳೋಕ್ ಬಂದಿರೋದು ಅದಲ್ಲ, ನೋಡಿ ಸುಮ್ಮನಾಗೋದಲ್ಲ. ಈಗ ಯಾವುದೇ ಗೇಮ್ ನೋಡೋದಕ್ಕೆ ತುಂಬ ಈಸಿನೇ. ಕ್ರಿಕೆಟ್ ನೀವೆಲ್ಲ ಕಾಮೆಂಟ್ರಿ, ಮೊನ್ನೆ ಸೆಮಿಫೈನಲ್ ನಮ್ಮ ಹುಡುಗರು ಸೋತ್ಬಿಟ್ರು, ಏನ್ ನಿಮ್ದು ಟ್ರೋಲ್ ಮಾಡಿದ್ದೇ ಮಾಡಿದ್ದು, ಇವನ್ ಲೀಡರ್ಶಿಪ್ ಸರಿ ಇಲ್ಲ, ಇವನ್ ಕೋಚ್ ಸರಿ ಇಲ್ಲ ಅಂತ. ನೋಡೋದು ಮಾತ್ರ ಎಲ್ಲ ಆಟಗಳು ಈಸಿ, ಆಡೋದು ಯಾವುದು ಈಸಿ ಅಲ್ಲ. ಫಿಲ್ಮಲ್ಲಿ ಎಸ್ ಪಿಗಳನ್ನ ಡಿ ಸಿಗಳನ್ನ ನೋಡೋದು ಈಸಿ, ಲೈವ್ ಆಗಿ ನೋಡೋದು ಈಸಿ. ಬಟ್ ನಾನೇನು ಹೇಳ್ತಾ ಇದ್ದೀನಿ, ಬರೀ ಸ್ಪೆಕ್ಟೇಟರ್ ಆಗ್ಬೇಡ್ರಿ, ಎಂಟರ್ the game. Game ಆಡಕ್ ಬರ್ರಿ. ಯಾವ ಗೇಮನ್ನ? ಯಾವ game? Exam game. Exam game ಆಡ್ರಿ. ತುಂಬ ಏನೇನೋ ಇರಲ್ಲ. ಈಗ ಇಷ್ಟೊತ್ತವರೆಗೂ ಮಾತಾಡ್ತಾ ಇದ್ವಲ್ಲ, ಯು ಪಿ ಎಸ್ ಸಿಯ ಒಂದೆರಡು ಪ್ರಶ್ನೆ ತಗೊಂಡೆ ನಾನು, ಹೀಗೆ ಬರ್ತವೆ ಅಂತ. ಅದು ಯಾವುದು ನಿಮ್ಮ ಲೈಫಿಗೆ ಗೊತ್ತೇ ಇಲ್ಲದ ವಿಚಿತ್ರವಾದ್ದೇನೂ ಇಲ್ಲ.
ನೀವು ಅದೇನೋ ಪಬ್ಜಿ ಅಂತ ಒಂದು ಗೇಮ್ ಆಡ್ತೀರಾ, ಪಬ್ಜಿ ಗೊತ್ತಲ್ಲ, ಪ್ಲೇಯರ್ ಅನ್ನೋನ್ ಬ್ಯಾಟಲ್ ಗ್ರೌಂಡ್ ಅಂತ. ಅದು ಹಾಕ್ಕೊಂಡು ನಿಮಗೆ ಗೊತ್ತಿಲ್ದರ ಏನೋ ಅಡ್ವೆಂಚರ್ ಮಾಡ್ತಿರ್ತೀರಾ. But U P S C syllabus ತಗೊಳ್ರಿ, U P S C syllabus ಅನ್ನ ನೋಡಿದಾಗ ನೀವು ಗೊತ್ತಿಲ್ಲದೆ ಇರೋದು ಏನೋ ಇದೆ ಅಂತ ಇರಲ್ಲ ಅಲ್ಲಿ, ನಿಮ್ಗೆಲ್ಲ ಗೊತ್ತಿರೋದೇ ಇರುತ್ತೆ. ಒಂದ್ ಎರಡ್ ಮೂರು ಪ್ರಶ್ನೆ ಟೆಸ್ಟ್ ಮಾಡ್ದಲ್ಲ, ಡೀಪ್ ಆಗಿ ನಿಮಗೆ ಗೊತ್ತಿರಲ್ಲ ಅಷ್ಟೇ, ಇನ್ ಡೆಪ್ತ್ ಆಗಿ. ಹಾಗಾಗಿ ಆ ಇನ್ ಡೆಪ್ತ್ ಅನ್ನ ಕಲ್ತ್ಕೊಂಡಾಗ ಪವರ್ಸ್ ಬರುತ್ತೆ. ಒಂದೊಂದು ಎಕ್ಸಾಮ್ ಚೇಂಜ್ ಮಾಡಿದಾಗ ನೀವು ಪೊಲೀಸ್ ಕಾನ್ಸ್ಟೇಬಲ್ಲು ಎಕ್ಸಾಮೇ, ಸಬ್ ಇನ್ಸ್ಪೆಕ್ಟ್ರು ಎಕ್ಸಾಮೇ, ಡಿ ವೈ ಎಸ್ ಪಿ ಆಗೋದಕ್ಕೂ ಎಕ್ಸಾಮೇ, I P S ಆಗೋದಕ್ಕೂ ಎಕ್ಸಾಮೇ. ಆ ಎಕ್ಸಾಮ್ಗಳ ಲೆವೆಲ್ ಚೇಂಜ್ ಆದಾಗ ಗೇಮ್ಸಲ್ಲೂ ಅಷ್ಟೇ, ನಿನ್ನೆ ಆಡಿದಾಗ ಯಾವ ರೇಂಜಲ್ಲಿ ಇದ್ರು ನೀವು ಅದೇ ರೇಂಜ್ ಇವತ್ತು ಆಡಲ್ಲ ನೀವು. Next level, next level, next level ಯೋಚನೆ ಮಾಡ್ತಾ ಇರ್ತೀರಲ್ಲ, ಹಾಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲೂ next level, next level, next level. ಇವತ್ತು ನಾವು ಟೈಟ್ಲ್ ಹಾಕೊಂಡಿದೀವಿ U P S C, K P S C ಅಂತ. ಯಾಕೆ ಅಂತ ಅಂದ್ರೆ the toppest level competitive exam in India ಅಂತ ಅಂದ್ರೆ that is U P S C. Civil ಸರ್ವಿಸ್ಗೆ ಎಂಟ್ರಿ ಆಗೋದಕ್ಕೆ ಇನ್ ಜುಡಿಷಿಯಲ್ ಅಲ್ಲಿ ಬೇರೆ ಇರುತ್ತೆ, ಯಾಕಂದ್ರೆ ಪ್ರತಿಯೊಂದು ಸರ್ವಿಸ್ಗೂ ತನ್ನದೇ ಆದ ವ್ಯಾಲ್ಯೂ ಇರುತ್ತೆ. ಸಿವಿಲ್ ಸರ್ವಿಸಲ್ಲಿ top most exam U P S C. U P S ಸಿನ ಕ್ರ್ಯಾಕ್ ಮಾಡೋದು ಹೇಗೆ, ಹೇಗೆಲ್ಲ ಪ್ರಿಪೇರ್ ಆದರೆ ನೀವೇನು ಹದಿನೆಂಟು ಇಪ್ಪತ್ತರ ಯುವಕರಿದ್ದೀರಾ, ಇಪ್ಪತ್ತಾದವರು ಇನ್ ಎರಡು ವರ್ಷದಲ್ಲಿ, ಹದಿನೆಂಟಾದವರು ಇನ್ ಮೂರ್ನಾಲ್ಕು ವರ್ಷದಲ್ಲಿ ಈ ಹಾಸನದ ಯುವಕರು ಈ ತರ ಕಾಕಿ ಶೋಲ್ಡರ್ ಮೇಲೆ ನಾಲ್ಕು ಮುಖದ ಸಿಂಹ ಧರಿಸಿ ಪಕ್ಕದಲ್ಲಿ ಸ್ಟಾರ್ ಹಾಕೊಂಡು ಕಾಣಿಸ್ಕೊಳ್ಳುವಂತ ದಿನಗಳು ಆದಷ್ಟು ಬೇಗ ಬರಲಿ ಅಂತ. ಈಗ ಒಂದಿಷ್ಟು ಟೂಲ್ ಕಿಟ್ ರಿಲೇಟೆಡ್ ಮಾತಾಡೋಣ. ಎಸ್, ಟೂಲ್ ಕಿಟ್ಸ್ ರಿಲೇಟೆಡ್ ಅಂತ ಅಂದ್ರೆ ಟೂಲ್ ಕಿಟ್ ಪದ ನೀವು ಒಂದ್ ಎರಡು ವರ್ಷದಿಂದ ಬಹಳ ಭಾರತದಲ್ಲಿ ಓಡಾಡ್ತಾ ಇದೆ ಬೇರೆ ಬೇರೆ ಮೂಮೆಂಟ್ಗಳಿಗೆಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಟೂಲ್ ಕಿಟ್ ನೀಡಿದೆ. ಟೂಲ್ ಕಿಟ್ಸ್ ಅಂದ್ರೆ ವೆರಿ ಫಸ್ಟ್ ನಾನು ಟಾಕ್ ಸ್ಟಾರ್ಟ್ ಮಾಡ್ದಲ್ಲ, ಅಟೆನ್ಷನ್ ಸ್ಪ್ಯಾನ್ ತುಂಬ ಬೇಕು. ಐದು ದಿನದ ಟೆಸ್ಟ್ ಕ್ರಿಕೆಟ್ ಮ್ಯಾಚಿಂದ ಒನ್ ಡೇಗೆ ಬಂದು, ಒನ್ ಡೇಯಿಂದ ಟಿ ಟ್ವೆಂಟಿಗೆ ಬಂದು ಏನ್ ನಿಂತಿದ್ದೀವಿ, ಅದು ಕಡಿಮೆ ಆದರೆ ಸಕ್ಸಸ್ ಬರಲ್ಲ. ಸರ್ ಹೇಳ್ತಾ ಇದ್ರು ಈಗ ಐದು ವರ್ಷ ತಪಸ್ಸು ಮಾಡಿದ್ದೀನಿ ಅಂತ. ಫೈವ್ ಇಯರ್ ಕನ್ಸಿಸ್ಟೆನ್ಸಿ ಬೇಕು. That consistency ಬರಬೇಕಂದ್ರೆ ನೀವು ಸಣ್ಣ ಸಣ್ಣ ಎಕ್ಸ್ಪ್ಯಾನ್ಷನ್ ಮಾಡ್ಕೋಬೇಕು. ಅಂದ್ರೆ ಸಣ್ಣ ಸಣ್ಣದ್ ನೋಡಿ ಖುಷಿ ಪಡೋ ಬದಲು ದೊಡ್ಡ ದೊಡ್ಡದ್ ನೋಡಿ ಖುಷಿ ಪಡುವಂತ ಹ್ಯಾಬಿಟ್. ಈಗ ಸರ್ ಹೇಳಿದ್ರು ಲಿಟ್ರೇಚರ್ ಚಾಯ್ಸ್ ಮಾಡ್ರಿ ಅಂತ. ಲಿಟ್ರೇಚರ್ ಅಲ್ಲಿ ಒಂದು ಎಂಟತ್ತು ಬುಕ್ಗಳು ನಿಮಗೆ ಕೊಟ್ಟಿರ್ತಾರೆ ರೆಫರೆನ್ಸ್ ಮಾಡೋದಕ್ಕೆ. ಒಂದ್ ಬುಕ್ ಓದಿದ ನಂತರ ಖುಷಿ ಸಿಗ್ಬೇಕು ನಿಮಗೆ. ಒಂದು ರೀಲ್ಸ್ ಅಲ್ಲಿ ಯಾವ್ದೋ ಒಂದ್ ಸಣ್ಣ ಡ್ಯಾನ್ಸ್ ನೋಡಿ ಖುಷಿ ಪಡೋ ಬದಲು ಇಡೀ ಬುಕ್ ನೀವು ಓದಿದ ನಂತರ ಮಜಾ ಬರುತ್ತಲ್ಲ, ಆ ಹ್ಯಾಪಿನೆಸ್ ಕಡೆ ನೀವು ಹೋಗುವಂಥದ್ದು. ಸ್ವಲ್ಪ ಕ್ಲಾಸಿಕಲ್ ಬೇಕು. ಕಾಂಪಿಟೇಟಿವ್ ಎಕ್ಸಾಮ್ ಕಡೆ ಬಂದಾಗ ಈಗಿನ ಫಾಸ್ಟ್ ವರ್ಲ್ಡ್ ಅಲ್ಲಿ ಇದ್ದಂಗೆ ಇರಕ್ ಬರಲ್ಲ. ಸಿಟ್ಟಿಂಗ್ ಕೂತ್ಕೊಂಡ್ರೆ don't believe, ನಾನು ಮಾಡರ್ನ್ ಇಂಡಿಯನ್ ಹಿಸ್ಟ್ರಿ ತುಂಬಾ ಮಜಾ ನನಗೆ. ಎಕ್ಸಾಮ್ಗೆ ಓದಕ್ ಕೂತಾಗ ರಾತ್ರಿ ಒಂಬತ್ತು ಗಂಟೆ ಊಟ ಮಾಡಿ ಕೂತ್ಕೊಂಡಿದ್ದೀನಿ. ಆ ಭಗತ್ ಸಿಂಗು, ರಾಜ್ಗುರು, ಸುಖದೇವು ಇವ್ರದೆಲ್ಲ ಸ್ಟೋರೀಸ್ ಬರ್ತಾ ಹೋಗುತ್ತೆ ಬರ್ತಾ ಹೋಗುತ್ತೆ. ಮುಂದೇನು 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 ಮುಂದೇನು.
ಏನಾಗಿತ್ತು U P S C mains ಓದ್ಬೇಕಾದ್ರೆ ಅಂದ್ರೆ, ನನಗೆ ಬೆಳಗ್ಗೆ ಏಳು ಗಂಟೆ ಆಗಿದೆ, ನಮ್ಮಮ್ಮ ಬಂದು ಟೀ ಕೊಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಎದ್ದು ಓದ್ತಾ ಇದೀಯಾ ಅಂತ, ಎಷ್ಟೊತ್ತಿಗೆ ಎದ್ದು ಓದ್ತಾ ಇದೀಯಾ ಅಂತ ಅವ್ರು ಕೇಳ್ತಾ ಇರೋದು. ನಾನು ಶುರು ಮಾಡಿದ ನೈಟ್ ಇನ್ನೂ ಕಂಟಿನ್ಯೂ ಆಗಿದೆ ಮಾರ್ನಿಂಗ್ ಸೆವೆನ್ವರೆಗೂ. ನನಗೆ ಆಶ್ಚರ್ಯ, ಅಮ್ಮ ಬಂದು ಹೇಳಿದಾಗ ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿತ್ತು. ಅಂದ್ರೆ ಕೂತ್ಕೊಂಡ್ರೆ ಹಂಗೆ ಕೂತ್ಕೊಂಡ್ಬಿಡ್ಬೇಕು ತಪಸ್ಸಿಗೆ. ಈಗ ಬಾಹುಬಲಿ ಕತೆ ಹೇಳ್ತಾ ಇದ್ದೆ, ಅಷ್ಟೊತ್ತಿಗೆ ಸರ್ ಎಂಟ್ರಿ ಆದ್ರು. ಕೂತ ಜಾಗದಲ್ಲಿ ಬಾಹುಬಲಿಯವರು ಎಲ್ಲವನ್ನೂ ಸಂಪಾದಿಸಿದ್ರು, ಏನ್ ಬೇಕು ಅದನ್ನ. ಋಷಿಮುನಿಗಳು ಕೂತ ಕಡೆನೆ ಶಿವನನ್ನ ತರಿಸ್ತಾ ಇದ್ರು. ಓಂ ನಮ ಶಿವಾಯ ಓಂ ನಮ ಶಿವಾಯ ನಾ ಹೇಳಲ್ಲ ಅಂತ ಇದ್ರು, ಶಿವನೇ ಬರ್ತಾ ಇದ್ದ. ನಾವೇನು ಶಿವನನ್ನ ವಿಷ್ಣುನನ್ನ ಕರ್ಸೋದ್ ಬೇಕಾಗಿಲ್ಲ. ಕೂತ್ಕೊಳ್ಳೋದು ಅಭ್ಯಾಸ ಮಾಡಿ. ರೀಡಿಂಗ್ ಅಟ್ಲೀಸ್ಟ್ ಐದು ಗಂಟೆ ಪರ್ ಡೇ. ನಿಮ್ ಕೈಲಿ ಇನ್ನೂ ಕೆಪಾಸಿಟಿ ಇದ್ರೆ ಎಂಟು ಗಂಟೆ ಪರ್ ಡೇ. ಕೆಲವರೆಲ್ಲ ಹೇಳ್ತಾರಲ್ಲ, ನಾನು ಹದಿನೈದು ಗಂಟೆ ಓದ್ತಾ ಇದ್ದೆ, ಹದಿನೆಂಟು ಗಂಟೆ, ಅವೆಲ್ಲ ನಂಬಕ್ ಅರ್ಹವಲ್ಲದ್ದು. ತೀರಾ ಮೇನ್ ಎಕ್ಸಾಮು ಇಂಟರ್ವ್ಯೂ ಇದ್ದಾಗ ತನಿಗ್ ತಾನೇ ಅಷ್ಟು ತಗೊಳುತ್ತೆ. ಸಾಮಾನ್ಯ ಅವಧಿಯಲ್ಲಿ ಯಾರ ಕೈಲೂ ಅಷ್ಟಷ್ಟು ಓದೋಕ್ಕಾಗಲ್ಲ. That's why ಎಂಟು ಗಂಟೆ ನೀವು ಕಂಟಿನ್ಯೂ ಓದೋಕ್ ಹ್ಯಾಬಿಟ್ ಮಾಡ್ಕೊಂಡ್ರಿ ಅಂದ್ರೆ, ಕುತ್ಕೊಳ್ಳೋ ಅಭ್ಯಾಸ ಮಾಡಿದ್ರಿ ಅಂದ್ರೆ, ಶಿವ ಬರೋದ್ ಬೇಕಾಗಿಲ್ಲ ನಮ್ಮ ಹತ್ರ, ವಿಷ್ಣು ಬರೋದ್ ಬೇಕಾಗಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗಿರುವಂತ ಅಪಾಯಿಂಟ್ಮೆಂಟ್ ಆರ್ಡರ್ಗಳು ಹುಡ್ಕೊಂಡ್ ಬರ್ತವೆ. ನೀವು ಮನೇಲಿ ಕುತ್ಕೊಂಡು ಓದೋದಷ್ಟೇ, ಒಂದಿನ ಎಕ್ಸಾಮ್ ಬರ್ದು ಬರೋದು, ನಿಮ್ಮ ಮನೆಗೆ ಆರ್ಡರ್ಸ್ ಬರ್ತವೆ. ಏನು ಹಿಂದೆ ಶಿವ ವಿಷ್ಣು ಬರ್ತಾ ಇದ್ನೋ ಆ ಥರ ಆರ್ಡರ್ಸ್ಗಳು ಬರ್ತವೆ. ಒಂದು ಆರ್ಡರ್ನ ವ್ಯಾಲ್ಯೂ ಕೋಟಿ ಕೋಟಿ ಗಟ್ಟಲೆ ಇರತ್ತೆ. ಒಂದ್ಸರಿ ನಾವು ಜಾಬ್ ಎಂಟ್ರಿ ಆದ್ರೆ ಸರ್ವಿಸ್ ಮುಗಿಯೋದ್ರೊಳಗಡೆ ನಮ್ಮ ಸ್ಯಾಲ್ರಿ ಸಿಕ್ಕಾಪಟ್ಟೆ ಆಗಿರುತ್ತೆ. That's why ಕೂತ್ಕೊಳ್ಳೋ ಅಭ್ಯಾಸ ಮಾಡಬೇಕು. Number two, body, mind and soul, ಇದು ಯಾವೆಲ್ಲ ಸಪ್ರೇಟ್ ಸಪ್ರೇಟ್ ಅಲ್ಲ. ನಿಮ್ಮ ಬಾಡಿ ಕರೆಕ್ಟಾಗಿದ್ರೆ ಮೈಂಡ್ ಕರೆಕ್ಟಾಗಿರುತ್ತೆ, ಮೈಂಡ್ ಕರೆಕ್ಟಾಗಿದ್ರೆ ಸೋಲ್ ಕರೆಕ್ಟಾಗಿರುತ್ತೆ. ಇವು ಮೂರು ಕರೆಕ್ಟ್ ಆಗಿದ್ರೆ ಸಕ್ಸಸ್ ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ. ಅದಕ್ಕೇನು ಬೇರೆ ಕೆಲಸ ಮಾಡಬೇಕಾಗಿಲ್ಲ.